ನಮಸ್ತೆ, ಹ್ಯಾಪಿ ಮಾರ್ನಿಂಗ್, ಎಕ್ಸಲೆಂಟ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ನಿಮಗೊಂದು ಪುಟ್ಟದಾಗಿರೋಂಥ ಒಂದು ಸ್ಟೋರಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟೋರಿಯಿಂದ ನಿಮ್ಗೆ ಏನು ಅರ್ಥ ಆಯಿತು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಒಂದು ಗುರುಗಳು, ಗುರುಗಳ ಜೊತೆ ಕೆಲವು ಶಿಷ್ಯರು ಪ್ರವಾಸಕ್ಕೆ ಕೈಗೊಳ್ತಾರೆ, ಪ್ರವಾಸಕ್ಕೆ ಹೊರಡ್ತಾ ಇರ್ತಾರೆ. ಹೊರಡ್ತಾ ಇರೋ ದಾರಿ ಮಧ್ಯದಲ್ಲಿ ಒಂದು ಹೊಳೆ, ದೊಡ್ಡದಾದಂಥ ಒಂದು ಹೊಳೆ ದಾಟಬೇಕಾದಂಥ ಸಂದರ್ಭ ಬರುತ್ತೆ. ಅವ್ರು ದಾಟ್ತಾರೆ, ಗುರುಗಳು ಶಿಷ್ಯರು ದಾಟ್ತಾ ಇರ್ತಾರೆ. ಅಲ್ಲೇ ಸ್ಥಳೀಯ ಹೆಂಗಸರು, ನಮಗೆ ದಾಟ್ಲಿಕ್ಕೆ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ, ನಮಗೂ ಸಹ ಸಹಾಯ ಮಾಡಿ, ಹೆಲ್ಪ್ ಮಾಡಿ ಅಂತೇಳಿ ಕೇಳ್ತಾರೆ. ಅಲ್ಲೇ ಇದ್ದಂಥ ಶಿಷ್ಯ ಹೇಳ್ತಾರೆ, ನಾವು ನಿಮ್ಮನ್ನು ಮುಟ್ಲಿಕ್ಕಾಗೋದಿಲ್ಲ, ನೀವು ಸ್ತ್ರೀಯರು, ನಾವು ಹೆಂಗೆ ನಿಮ್ಮನ್ನು ಮುಟ್ಟೋದು, ನಾವು ಸನ್ಯಾಸಿಗಳು ನಿಮ್ಮನ್ನು ಮುಟ್ಟಬಾರ್ದು ಅಂತೇಳಿ ಮುಂದೆ ನಡೀತಾರೆ. ಗುರುಗಳನ್ನ ಕೇಳ್ತಾರೆ, ನಮ್ಮ ಕೈಯಲ್ಲಿ ಆಗ್ತಿಲ್ಲ ಗುರುಗಳೇ, ಸಹಾಯ ಮಾಡಿ, ನಮ್ಮನ್ನು ಸಹ ದಡ ದಾಟಿಸಿ ಅಂತೇಳಿ ಕೇಳ್ತಾರೆ. ಗುರುಗಳಿಗೆ ಕನಿಕರ ಬರುತ್ತೆ, ದಡ ದಾಟಿಸ್ತಾರೆ, ಮುಂದೆ ಹೊರಡ್ತಾರೆ, ಅವ್ರ ಪ್ರವಾಸ ಮುಂದುವರಿಯುತ್ತೆ. ಅವಾಗ ಅಲ್ಲೇ ಇದ್ದಂಥ ಶಿಷ್ಯಂಗೆ ಸಿಟ್ಟು ಬರುತ್ತೆ, ಗುರುಗಳು ಯಾಕೆ ಹಿಂಗೆ ಮಾಡಿದ್ರು, ಅವ್ರನ್ನ ಮುಟ್ಟುವಂಗಿಲ್ಲಲ್ಲ ನಾವು, ಅವ್ರನ್ನ ಹೆಂಗೆ ದಡ ದಾಟಿಸ್ತಾರೆ, ದಡ ದಾಟಿಸ್ಬಾರ್ದಲ್ವಾ ಅಂತೇಳಿ ಸಿಟ್ಟು ಬರುತ್ತೆ. ಒನ್ ಡೇ ಮುಗೀತು, ಸೆಕೆಂಡ್ ಡೇ ಅವರು ಕೇಳಬೇಕು ಅನ್ನಿಸ್ತಾ ಇರತ್ತೆ, ಕೇಳಲಿಕ್ಕಾಗೋದಿಲ್ಲ, ಸುಮ್ಮನಾಗ್ತಾರೆ. ಥರ್ಡ್ ಡೇ ತಡೆಯೋಕೆ ಆಗೋದಿಲ್ಲ, ಕುದೀತಾ ಇರ್ತಾರೆ ಅವರು. ಹೋಗಿ ಗುರುಗಳ ಹತ್ರ ಕೇಳೇ ಬಿಡ್ತಾರೆ, ನೀವು ಯಾಕೆ ಆ ಥರ ಮಾಡಿದ್ರಿ, ಹೆಂಗೆ ಆ ಥರ ಮಾಡ್ತೀರಾ ನೀವು, ಆ ಸ್ತ್ರೀಯರನ್ನ ಹೆಂಗೆ ನೀವು ದಡ ದಾಟಿಸಿದ್ರಿ ಅಂತೇಳಿ ಕೇಳೇ ಬಿಡ್ತಾರೆ. ಅವರು ಗುರುಗಳಿಗೆ ಗೊತ್ತಾಗಲ್ಲ, ನಾನೇನು ತಪ್ಪು ಮಾಡಿದೆ, ನಾನೇನು ತಪ್ಪು ಮಾಡಿಲ್ಲ ಅಂತೇಳಿ ಹೇಳ್ತಾರೆ ಗುರುಗಳು. ಆ ಸ್ತ್ರೀಯರನ್ನ ನೀವು ದಡ ದಾಟಿಸಿದ್ರಲ್ಲ, ನಾವು ಸನ್ಯಾಸಿಗಳು, ನಾವು ಸ್ತ್ರೀಯರನ್ನ ಮುಟ್ಟಬಾರ್ದಲ್ಲ ಅಂತೇಳಿ ಹೇಳ್ತಾರೆ. ಆವಾಗ ಗುರುಗಳು ಹೇಳ್ತಾರೆ, ನಾನು ಆ ಸ್ತ್ರೀಯರನ್ನ ದಡ ದಾಟಿಸ್ದೆ, ಅಲ್ಲೇ ಬಿಟ್ಟೆ, ನೀನು ಮೂರು ದಿವಸದಿಂದ ಆ ಸ್ತ್ರೀಯರನ್ನ ತಲೆನಲ್ಲೇ ಕ್ಯಾರಿ ಮಾಡ್ತಾ ಬರ್ತಿದ್ಯಾ ಅಂತೇಳಿ ಹೇಳ್ತಾರೆ. ನಿಜ ಅಲ್ವಾ? ಹೌದು. ಹಾಗಿದ್ರೆ ನಾವು ಹಳೆ ವಸ್ತುಗಳನ್ನ ಅಲ್ಲಿಂದ ಅಲ್ಲೇ ಬಿಡಬೇಕು, ತಲೆನಲ್ಲಿ ಜಾಸ್ತಿ ಕ್ಯಾರಿ ಮಾಡಬಾರ್ದು. ಅದ್ರ ಬದಲು ನಾಲೆಡ್ಜು, ಜ್ಞಾನವನ್ನು, ಒಳ್ಳೆಯ ವಿಷಯಗಳನ್ನ ನಮ್ಮ ತಲೇಲಿ ಇಟ್ಕೊಳ್ಳೋದ್ರಿಂದ ನಮಗೂ ಒಳ್ಳೆಯದು, ನಮ್ಮ ಹೆಲ್ತ್ಗೂ ಕೂಡ ಒಳ್ಳೆಯದು. ಸೊ ಒಳ್ಳೆಯ ವಿಷಯಗಳ ಬಗ್ಗೆ ಚಿಂತನೆ ಮಾಡಿ ಅಂತ ಕೇಳ್ತಾ ಇದ್ದೀನಿ ನಾನು. Thank you so much.